ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಅಸ್ಥಿ ಪಂಜರದ ಶೋಧ ಕಾರ್ಯಾಚರಣೆ ಅಥವಾ ಸಮಾಧಿ ಅಗಿಯುವಂತ ಪ್ರಕ್ರಿಯೆ ಅಥವಾ ಎಕ್ಸಿಮೇಷನ್ ಪ್ರಕ್ರಿಯೆ ಎಲ್ಲವೂ ಕೂಡ ಕಂಟಿನ್ಯೂ ಆಗ್ತಾ ಇದೆ. ಅದರ ನಡುವೆ ಬೇರೆ ಬೇರೆ ಒಂದಷ್ಟು ಬೆಳವಣಿಗೆಗಳೆಲ್ಲವೂ ಕೂಡ ಆಗ್ತಾ ಇದೆ. ಒಂದು, ಸಾಕ್ಷಿದಾರನಿಗೆ ಬೆದರಿಕೆ ಒಡ್ಡಲಾಗಿದೆ ಎನ್ನುವಂತ ಗಂಭೀರ ಆರೋಪ ಕೇಳಿ ಬಂದಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಇಮೇಲ್ ಮೂಲಕ ದೂರೊಂದನ್ನ ನೀಡಲಾಗಿದೆ. ಅದೇನು ಅನ್ನುವಂಥ ವಿವರವನ್ನ ಗಮನಿಸ್ತಾ ಹೋಗೋಣ. ಅದೇ ರೀತಿಯಾಗಿ ಈ ಬೆಳ್ತಂಗಡಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಅಸ್ವಾಭಾವಿಕ ಸಾವುಗಳಿಗೆ ಸಂಬಂಧಪಟ್ಟ ಹಾಗೆ ಆರ್ ಟಿ I ಅಡಿ ಮಾಹಿತಿಯನ್ನ ಕೇಳಲಾಗಿತ್ತು. ಆದರೆ ಆ ಎಲ್ಲ ದಾಖಲೆಗಳನ್ನ ಕೂಡ ನಾವು ಅಳಿಸಿ ಹಾಕಿದ್ದೇವೆ ಅಂತ ಹೇಳಿ ಪೊಲೀಸ್ ಠಾಣೆ ಕಡೆಯಿಂದ ಅಥವಾ ಆರ್ ಟಿ ಐ ಕಡೆಯಿಂದ ಮಾಹಿತಿ ಬಂದಿದೆ. ಅದೇನು ಎನ್ನುವಂತ ವಿವರವನ್ನ ಗಮನಿಸ್ತಾ ಹೋಗೋಣ. ಯಾಕಂದ್ರೆ ಈ ಸಂದರ್ಭದಲ್ಲಿ ಅದೆಲ್ಲವೂ ಕೂಡ ಬಹಳ ಪ್ರಮುಖ ಆಗತ್ತೆ. ಹೀಗಾಗಿ ಆ ವಿಚಾರಗಳೆಲ್ಲವೂ ಕೂಡ ಚರ್ಚೆಯಲ್ಲಿ ಇದೆ. ನಾನು ಅದನ್ನ ಮುಂದೆ ಹಂತ ಹಂತವಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸದ್ಯದ ಬೆಳವಣಿಗೆ ವಿಚಾರವನ್ನ ಗಮನಿಸ್ತಾ ಹೋಗೋದಾದ್ರೆ, ನೀವೆಲ್ಲರೂ ಕೂಡ ಈಗಾಗಲೇ ಗಮನಿಸ್ತಾ ಇದ್ರಿ, ನೇತ್ರಾವತಿ ನದಿ ದಡದಲ್ಲಿ ಸುತ್ತಮುತ್ತ ಒಟ್ಟು ಎಂಟು ಪಾಯಿಂಟ್ಗಳಿದ್ವು. ಆ ಎಂಟು ಪಾಯಿಂಟ್ಗಳಲ್ಲಿ ಅಸ್ಥಿ ಪಂಜರ ಸಿಕ್ಕಿದ್ದು ಅಥವಾ ಒಂದಷ್ಟು ಮೂಳೆಗಳು ಪತ್ತೆಯಾಗಿದ್ದು ಕೇವಲ ಒಂದು ಪಾಯಿಂಟ್ ನಲ್ಲಿ ಮಾತ್ರ. ಅದು ಪಾಯಿಂಟ್ ನಂಬರ್ ಸಿಕ್ಸ್ ನಲ್ಲಿ ಮಾತ್ರ. ಇನ್ನುಳಿದಂತ ಕಡೆಗಳಲ್ಲಿ ಯಾವುದೇ ಕುರುಹುಗಳು ಕೂಡ ಪತ್ತೆಯಾಗ್ಲಿಲ್ಲ. ಅದಕ್ಕೆ ನಾನಾ ರೀತಿಯಾದಂತಹ ಕಾರಣಗಳನ್ನು ಕೂಡ ಕೊಡಲಾಗ್ತಾ ಇದೆ. ಒಂದು, ಅಲ್ಲಿ ಫ್ಲಡ್ ಆಗಿತ್ತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ, ವಿಪರೀತ ಮಣ್ಣು ಬಂದು ಕೂತಿತ್ತು. ಆ ಕಾರಣಕ್ಕಾಗಿ ಸಾಕ್ಷಿದಾರ ಸರಿಯಾದ ರೀತಿಯಲ್ಲಿ ಗುರುತಿಸುವಲ್ಲಿ ಎಡವಿರಬಹುದು ಎನ್ನುವ ರೀತಿಯಲ್ಲಿ, ಅಥವಾ ವಿಪರೀತ ಮಣ್ಣು ಕೂತಿದ್ದ ಕಾರಣಕ್ಕಾಗಿ ಇನ್ನು ಹೆಚ್ಚಿನ ಆಳವನ್ನ ಅಗಿಬೇಕಾಗಿತ್ತು, ಆದ್ರೆ ಅಲ್ಲಿ ಅಗಿಯೋದಿಕ್ಕೂ ಸಾಧ್ಯ ಆಗದಂತ ಪರಿಸ್ಥಿತಿ ಇದೆ. ಈ ರೀತಿಯಾಗಿ ಒಂದಷ್ಟು ಚರ್ಚೆಗಳೆಲ್ಲವೂ ಕೂಡ ಆಗ್ತಾ ಇದೆ. ಇನ್ನೊಂದಷ್ಟು ಮಂದಿ ಸಹಜವಾಗಿ ಸಾಕ್ಷಿದಾರನ ಬಗ್ಗೆ ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆತನ ಬಗ್ಗೆ ಒಂದಷ್ಟು ಆರೋಪಗಳು ಅಂತದೆಲ್ಲವೂ ಕೂಡ ಕೇಳಿ ಬರ್ತಾ ಇದೆ. ಸಹಜ, ಒಂದು ಸಮಾಜ ಒಂದು ವ್ಯವಸ್ಥೆ ಅಂದಮೇಲೆ ಆರೋಪ ಪ್ರತ್ಯಾರೋಪ ಚರ್ಚೆ ಇವೆಲ್ಲವೂ ಕೂಡ ಸಹಜ. ಆ ಚರ್ಚೆ ಎಲ್ಲವೂ ಕೂಡ ಮುಂದುವರಿತಾ ಇದೆ. ಒಟ್ಟಾರೆಯಾಗಿ ಆ ಎಂಟು ಗುಂಡಿಯಲ್ಲಿ ಅಸ್ಥಿ ಪಂಜರ ಸಿಕ್ಕಿದ್ದು ಅಥವಾ ಮೂಳೆ ಪತ್ತೆಯಾಗಿದ್ದು ಕೇವಲ ಒಂದು ಗುಂಡಿಯಲ್ಲಿ ಮಾತ್ರ. ಸದ್ಯ ಆ ಸಾಕ್ಷಿದಾರನ ಪರ ವಕೀಲರಿಗೆ ವಿಪರೀತ ಕಾನ್ಫಿಡೆನ್ಸ್ ಕಾನ್ಫಿಡೆನ್ಸ್ ಇರೋದು ಇವತ್ತಿನಿಂದ ಅಗಿತಾರಲ್ಲ ಆ ಗುಂಡಿಗಳಿಗೆ ಸಂಬಂಧಪಟ್ಟ ಹಾಗೆ. ಈಗಾಗಲೇ ದೂರುದಾರರಾಗಿರುವಂತಹ ಸುಜಾತಾ ಭಟ್ ಪರ ವಕೀಲರು ಒಂದು ಪ್ರೆಸ್ ನೋಟ್ ಅನ್ನ ಬಿಡುಗಡೆ ಮಾಡಿದ್ರು. ಅದರಲ್ಲಿ ಅವರು ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ, ಒಂಬತ್ತರಲ್ಲಿ ಹತ್ತಕ್ಕಿಂತ ಹೆಚ್ಚು ಶವ, ಹತ್ತನೇ ಗುಂಡಿಯಲ್ಲಿ ಹನ್ನೆರಡಕ್ಕಿಂತ ಹೆಚ್ಚು ಶವ, ಈ ರೀತಿಯಾಗಿ ಬೇರೆ ಬೇರೆ ಎಲ್ಲವೂ ಕೂಡ ಮೆನ್ಷನ್ ಮಾಡ್ತಾ ಹೋಗಿದ್ದಾರೆ. ಇವತ್ತು ಆ ರೀತಿಯಾಗಿ ಸಮಾಧಿ ಅಗಿಯುವಂತ ಪ್ರಕ್ರಿಯೆ, ಇದನ್ನ ಉತ್ಖನನ ಅನ್ನೋದು ತಪ್ಪಾಗುತ್ತೆ ಅಂತ ಕಾಣುತ್ತೆ. ಉತ್ಖನನ ಅಂದ್ರೆ ಅದು ಆಳವಾದಂತ ಶೋಧ ಕಾರ್ಯ. ಹೀಗಾಗಿ ನಾನು ಸಮಾಧಿ ಅಗಿಯುವಂತ ಪ್ರಕ್ರಿಯೆ ಎನ್ನುವಂತ ಪದವನ್ನ ಬಳಸ್ತಾ ಹೋಗ್ತೀನಿ. ನೀವು ಇಲ್ಲಿ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ. ಪಾಯಿಂಟ್ ನಂಬರ್ ನೈನ್ ಇದು. ಸಂಪೂರ್ಣವಾಗಿ ಎಲ್ಲವೂ ಕೂಡ ರಸ್ತೆ ಬದಿಯಲ್ಲೇ ಇರುವಂತ ಪಾಯಿಂಟ್ಗಳಿದು. ಒಂಬತ್ತಾದ್ಮೇಲೆ ನಿಮಗೆ ಹೀಗೆ ಮುಂದುವರಿತಾ ಹೋಗ್ಬಿಟ್ರೆ ನಿಮಗೆ ಹತ್ತು, ಹನ್ನೊಂದು, ಹನ್ನೆರಡು ಸಿಗುತ್ತೆ. ಅಲ್ಲಿಂದ ಸ್ವಲ್ಪ ಮುಂದೆ ಹೋದ್ಮೇಲೆ ಹದಿಮೂರು. ಸದ್ಯಕ್ಕೆ ಮಾರ್ಕ್ ಮಾಡಿರೋದು ಕೇವಲ ಹದಿಮೂರು ಪಾಯಿಂಟ್ಗಳನ್ನ ಮಾತ್ರ. ಹಾಗಾಗಿ ಇವತ್ತು ಇಲ್ಲಿ ಶೋಧ ಕಾರ್ಯಾಚರಣೆ ನಡೀತಾ ಹೋಗುತ್ತೆ. ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಆ ಅದರಲ್ಲಿ ಎಷ್ಟು ಶೋಧ ಕಾರ್ಯಾಚರಣೆ ನಡೆಸೋದಕ್ಕೆ ಸಾಧ್ಯ ಆಗುತ್ತೆ ಇಲ್ಲೋ ಗೊತ್ತಿಲ್ಲ. ಯಾಕಂದ್ರೆ ಒಂದು ಕಡೆ ಏನಾದ್ರೂ ದೇಹ ಸಿಕ್ತು ಅಂತ ಆದ್ರೆ ಅಲ್ಲಿ ಪ್ರಕ್ರಿಯೆಗಳು ಸಾಕಷ್ಟು ಹೊತ್ತುಗಳ ಕಾಲ ಇರುತ್ತೆ. ಹೀಗಾಗಿ ನೋಡೋಣ ಎಷ್ಟು ಪಾಯಿಂಟ್ಗಳನ್ನ ಅಗಿತಾರೆ ಅಂತೇಳಿ. ಅಲ್ಲೇನಾದ್ರೂ ದೇಹ ಸಿಕ್ತು ಅಂತ ಆದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಹುದೊಡ್ಡ ಟ್ವಿಸ್ಟ್ ಸಿಗುವಂತ ಸಾಧ್ಯತೆ ಇದೆ, ಅಥವಾ ಸಾಕಷ್ಟು ಬೆಳವಣಿಗೆ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ನೀವೀಗ ಈ ರಸ್ತೆಯನ್ನ ಗಮನಿಸಬಹುದು. ಇದು ತೀರಾ ರಸ್ತೆ ಮಾರ್ಗದ ಪಕ್ಕದಲ್ಲೇ ಇರುವಂತಹ ಪಾಯಿಂಟ್ಗಳು ಇದು ಇವತ್ತು. ಹೀಗಾಗಿ ಎಸ್ ಐ ಟಿ ಅಧಿಕಾರಿಗಳಿಗೂ ಕೂಡ ಬಹಳ ಚಾಲೆಂಜಸ್ ಇದೆ. ಯಾಕಂದ್ರೆ ಇವತ್ತು ವೀಕೆಂಡ್, ಪ್ರವಾಸಿಗರ ಸಂಖ್ಯೆಯು ಕೂಡ ಜಾಸ್ತಿ ಇರುತ್ತೆ, ವೆಹಿಕಲ್ಸ್ಗಳು ಕೂಡ ಜಾಸ್ತಿ ಓಡಾಡ್ತಾ ಇರುತ್ತೆ. ಮಾಧ್ಯಮದವರು ಕೂಡ, ರಾಷ್ಟ್ರೀಯ ಮಾಧ್ಯಮಗಳಿಂದ ಹಿಡಿದು ಅಕ್ಕಪಕ್ಕ ರಾಜ್ಯದ ಮಾಧ್ಯಮಗಳಿಂದ ಹಿಡಿದು ನಮ್ಮ ಕನ್ನಡ ಮಾಧ್ಯಮಗಳಿಂದ ಹಿಡಿದು ಡಿಜಿಟಲ್ ಮಾಧ್ಯಮದಿಂದ ಹಿಡಿದು ಸಾಕಷ್ಟು ಜನ ಇಲ್ಲಿಗೆ ಆಗಮಿಸಿದ್ದಾರೆ. ಹೀಗಾಗಿ ಅವರೆಲ್ಲರನ್ನು ಕೂಡ ನಿಯಂತ್ರಿಸೋದು ಕೂಡ ಬಹಳ ಕಷ್ಟ. ಹೀಗಾಗಿ ಹೆಚ್ಚು ಕಡಿಮೆ ಮಾಧ್ಯಮದವರಿಗೆ ಅಲ್ಲೇ ನಿರ್ಬಂಧ ಹೇರುವಂತ ಸಾಧ್ಯತೆ ಇದೆ. ಆ ರಸ್ತೆಯ ಎಂಡ್ನಲ್ಲಿ ನಿರ್ಬಂಧ ಹೇರುವ ಸಾಧ್ಯತೆ ಇದೆ. ಆ ರೀತಿಯಾಗಿ ಇಲ್ಲಿ ಕಾರ್ಯಾಚರಣೆಯನ್ನ ಮಾಡಬಹುದು ಅಂತ ಕಾಣುತ್ತೆ ಸದ್ಯದ ಪರಿಸ್ಥಿತಿ ಎಲ್ಲವನ್ನು ಕೂಡ ಗಮನಿಸ್ತಾ ಹೋದ್ರೆ. ಇನ್ನು ಎಲ್ಲಾದ್ರೂ ಅಸ್ಥಿಪಂಜರ ಇಲ್ಲಿ ಸಿಕ್ತು ಅಂತಾದ್ರೆ ಸಹಜವಾಗಿ ಒಂದಷ್ಟು ಪ್ರಶ್ನೆ ಉದ್ಭವ ಆಗುತ್ತೆ. ಒಂದು, ಇದು ಅರಣ್ಯ ಪ್ರದೇಶ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಎಸ್ ಐ ಟಿ ಅಧಿಕಾರಿಗಳು ಅದನ್ನು ಪತ್ತೆ ಹಚ್ಚುತ್ತಾರೆ. ಇದು ಕಂದಾಯ ಭೂಮಿನ, ಸರ್ಕಾರಿ ಭೂಮಿನ, ಪಂಚಾಯತಿಗೆ ಸೇರಿದ ಭೂಮಿನ ಅಥವಾ ಅರಣ್ಯ ಪ್ರದೇಶವ ಏನು ಎನ್ನುವ ರೀತಿಯಲ್ಲಿ. ಅರಣ್ಯ ಪ್ರದೇಶ ಆಯ್ತು ಅಂತಾದ್ರೆ ಸಹಜವಾಗಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನವರು ಕೂಡ ಪ್ರಶ್ನೆ ಮಾಡ್ತಾರೆ, ಇಲ್ಲಿ ಯಾವ ರೀತಿಯಾಗಿ ನೀವು ಹೆಣವನ್ನ ಹೂಳೋದಿಕ್ಕೆ ಅವಕಾಶವನ್ನ ಮಾಡಿಕೊಟ್ರಿ ಎನ್ನುವ ರೀತಿಯಲ್ಲಿ. ಜೊತೆಗೆ ಆಗ ಆ ಸಂದರ್ಭದಲ್ಲಿ ರಸ್ತೆ ಇತ್ತೋ ಇಲ್ಲೋ ಗೊತ್ತಿಲ್ಲ, ಅಥವಾ ರಸ್ತೆ ಇಷ್ಟರ ಮಟ್ಟಿಗೆ ಅಗಲಾಗಿತ್ತೋ ಇಲ್ಲೋ ಗೊತ್ತಿಲ್ಲ, ಈ ರಸ್ತೆಯ ಪಕ್ಕದಲ್ಲಿ ಅದು ಹೇಗೆ ಹೆಣವನ್ನ ಎತ್ಕೊಂಡು ಬಂದು ಇಲ್ಲಿ ಹೂಳಿದ್ರು, ಆ ಎಲ್ಲ ಪ್ರಶ್ನೆಗಳು ಕೂಡ ಸಹಜವಾಗಿ ಇದ್ದೇ ಇರುತ್ತೆ. ಜೊತೆಗೆ ಒಂದು ಗುಂಡಿಯಲ್ಲಿ ಏನಾದ್ರೂ ಮೂರ್ನಾಲ್ಕು ಶವ ಸಿಕ್ತು ಅಂದ್ರೆ ಇನ್ನೊಂದಷ್ಟು ಪ್ರಶ್ನೆಗಳು ಕೂಡ ಉದ್ಭವ ಆಗುತ್ತೆ. ನೋಡೋಣ, ಆ ಕಾರ್ಯಾಚರಣೆ ಕಂಟಿನ್ಯೂ ಆಗ್ಲಿ, ಅದಾದ ಬಳಿಕ ಉಳಿದ ವಿವರವನ್ನ ಗಮನಿಸ್ತಾ ಹೋಗೋಣ. ಈಗ ಮತ್ತೊಂದೆರಡು ಪ್ರಮುಖ ವಿಚಾರಗಳನ್ನ ನಾನಿಲ್ಲಿ ಪ್ರಸ್ತಾಪ ಮಾಡ್ತಾ ಹೋಗ್ತೀನಿ. ಒಂದು, ಆರ್ ಟಿ ಐ ಮಾಹಿತಿಗೆ ಸಂಬಂಧಪಟ್ಟ ಹಾಗೆ ಈಗ ಗ್ರಾಮ ಪಂಚಾಯಿತಿಯವರ ವಾದ ಏನಪ್ಪಾ ಅಂದ್ರೆ, ಇಲ್ಲಿ ಸಾಕಷ್ಟು ಅಸಹಜ ಸಾವಾಗ್ತಾ ಇತ್ತು. ಇಲ್ಲಿ ಪ್ರೇಮಿಗಳು ಬರ್ತಾ ಇದ್ರು ಅಥವಾ ಮೋಕ್ಷ ಪ್ರಾಪ್ತಿಗೆ ಅಂತ ಬರ್ತಾ ಇದ್ರು, ಅವರೆಲ್ಲರೂ ಕೂಡ ಆತ್ಮಹತ್ಯೆಯನ್ನ ಮಾಡ್ಕೊಳ್ತಾ ಇದ್ರು. ಅಲ್ಲಿ ಒಂದಷ್ಟು ಶವವನ್ನ ನಾವು ಗುರುತಿಸ್ತಾ ಇದ್ವಿ, ಸಂಬಂಧಪಟ್ಟವರಿಗೆ ಅದನ್ನ ಹಸ್ತಾಂತರಿಸ್ತಾ ಇದ್ವಿ. ಇನ್ನುಳಿದಂತವನು ಗುರುತಿಸೋಕ್ ಸಾಧ್ಯ ಆಗ್ತಿರ್ಲಿಲ್ಲ, ಅನಾಥ ಶವಗಳು ಅಂತ ಹೇಳಿ ನಾವು ಪೋಸ್ಟ್ ಮಾರ್ಟಮ್ ಮಾಡಿ ಆ ಪೊಲೀಸರ ಸಮ್ಮುಖದಲ್ಲೇ ಅದನ್ನ ನಾವು ದಫನ್ ಮಾಡ್ತಿದ್ವಿ ಅಂತ ಹೇಳಿ ಪಂಚಾಯಿತಿಯವರು ಈಗಾಗಲೇ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ರು. ಈಗ ಒಂದು ಕಡೆಯಿಂದ ಎಸ್ ಐ ಟಿ ಅಧಿಕಾರಿಗಳು ಪಂಚಾಯಿತಿಯ ಮೂಲಕ ಆ ಮಾಹಿತಿಯನ್ನ ಸಂಗ್ರಹಿಸಿದ್ದಾರೆ, ಸಂಗ್ರಹಿಸಲೇಬೇಕಾಗತ್ತೆ ಒಂದಷ್ಟು ವರ್ಷಗಳ ಮಾಹಿತಿಯನ್ನ. ಎಷ್ಟು ಅಸ್ವಾಭಾವಿಕ ಸಾವುಗಳಾಗಿದ್ವು, ಅದರಲ್ಲಿ ಎಷ್ಟು ಪೋಸ್ಟ್ ಮಾರ್ಟಮ್ ಆಗಿದೆ, ಯಾವ ರೀತಿಯಾಗಿ ದಫನ್ ಮಾಡಿದ್ದಾರೆ ಅಂತ ಹೇಳಿ ಪಂಚಾಯಿತಿಯವರು ಕೂಡ ಅದಕ್ಕೆ ಸೂಕ್ತವಾದಂತ ದಾಖಲೆಯನ್ನು ಕೊಡ್ತಾ ಹೋಗ್ಬೇಕಾಗತ್ತೆ. ಜೊತೆಗೆ ಇಲ್ಲೇನಾದ್ರೂ ಅಸ್ಥಿ ಪಂಜರ ಸಿಕ್ತು ಅಂತ ಇಟ್ಕೊಳ್ಳಿ, ಪಂಚಾಯಿತಿಯವರು ನೋಡಿ ಇಲ್ಲೊಂದು ಶವವನ್ನ ನಾವು ದಫನ್ ಮಾಡಿದ್ವಿ ಅಂತ ಹೇಳಿ ದಾಖಲೆಯನ್ನ ಕೊಟ್ಟರು ಅಂತಾದ್ರೆ ಈ ಪ್ರಕರಣದ ಗಂಭೀರತೆ ಆಗ ಕಡಿಮೆ ಆಗುವಂತ ಸಾಧ್ಯತೆಗಳೆಲ್ಲವೂ ಕೂಡ ಇರುತ್ತೆ. ಹಾಗೆ ಅದಕ್ಕಿಂತ ಬಹಳ ಪ್ರಮುಖ ವಿಚಾರ ಅಂದ್ರೆ ಈ ಯು ಡಿ ಆರ್ಗೆ ಸಂಬಂಧಪಟ್ಟ ಹಾಗೆ ಪೊಲೀಸ್ ಠಾಣೆಯಲ್ಲಿ ದಾಖಲೆಗಳು ಇರಬೇಕಾಗತ್ತೆ, ಯಾವುದೇ ಕಾರಣಕ್ಕೂ ಅದನ್ನು ನಾಶಪಡಿಸುವ ಹಾಗಿಲ್ಲ. ಈ ಹಿಂದೆ ಇಲ್ಲಿ Dharmasthala ದಲ್ಲಿ ಪೊಲೀಸ್ ಸ್ಟೇಷನ್ ಇರಲಿಲ್ಲ, ಔಟ್ ಪೋಸ್ಟ್ ಸ್ಟೇಷನ್ ಇತ್ತು. ಹೀಗಾಗಿ ಬೆಳ್ತಂಗಡಿ ಪೊಲೀಸ್ ಠಾಣೆಯ ವ್ಯಾಪ್ತಿಗೆ ಬರ್ತಾ ಇತ್ತು ಈ Dharmasthala, ಉಜಿರೆ ಈ ಗ್ರಾಮಗಳೆಲ್ಲವೂ ಕೂಡ. ಹೀಗಾಗಿ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ದಾಖಲೆ ಇರಬೇಕಾಗತ್ತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಆರ್ ಟಿ ಐನಲ್ಲಿ ಒಂದು ಪ್ರಶ್ನೆಯನ್ನ ಕೇಳಲಾಗಿದೆ. ಏನಂತ, C R P C section one seventy four A ಅಡಿಯಲ್ಲಿ ಹದಿನೈದು ವರ್ಷಗಳ ಅವಧಿಯಲ್ಲಿ ದಾಖಲಾದಂತ ಗುರುತಿಸಲಾಗದ ಅಸ್ವಾಭಾವಿಕ ಸಾವಿನ ಪ್ರಕರಣಗಳನ್ನ ಒಳಗೊಂಡ ವಿವರಗಳನ್ನ ಕೋರಲಾಗಿತ್ತು. ಎರಡು ಸಾವಿರನೇ ಇಸ್ವಿಯಿಂದ ಎರಡು ಸಾವಿರದ ಹದಿನೈದರವರೆಗೆ ನಮಗೆ ದಾಖಲೆಗಳು ಬೇಕು ಅಂತ ಆರ್ ಟಿ I D ಮಾಹಿತಿಯನ್ನ ಕೇಳಿದ್ರು. ಆದ್ರೆ ಬೆಳ್ತಂಗಡಿ ಠಾಣೆಯ ಆರ್ ಟಿ ಐ ಕಡೆಯಿಂದ ಬಂದಂತ ಮಾಹಿತಿ ಏನಪ್ಪಾ ಅಂದ್ರೆ, ಆ ಎಲ್ಲ ಪ್ರಮುಖ ದಾಖಲೆಗಳನ್ನ ನಾವು ಅಳಿಸಿ ಹಾಕಿದ್ದೇವೆ ಅಥವಾ ನಾಶಪಡಿಸಿದ್ದೇವೆ ಅಂತ ಹೇಳಿ ಅವರು ಆರ್ ಟಿ ಐನಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ.
ಇದು ಈಗ ಸಹಜವಾಗಿ ಒಂದಷ್ಟು ಪ್ರಶ್ನೆ ಉದ್ಭವ ಆಗುವಂತೆ ಮಾಡಿದೆ. ಅಂದ್ರೆ ನೀವು ಪೊಲೀಸ್ ಮ್ಯಾನುವಲ್ ಅನ್ನು ನೋಡ್ಬೋದು. ನೀವು ಅದನ್ನು ನೋಡಿದಂತ ಸಂದರ್ಭದಲ್ಲಿ ನಮಗೆ ಅದರಲ್ಲಿ ಕ್ಲಿಯರ್ ಪಿಕ್ಚರ್ ಇದೆ. ಎಷ್ಟೇ ಹಳೆ ದಾಖಲೆಗಳಾದ್ರೂ ಕೂಡ ಅದನ್ನು ಅಳಿಸಿ ಹಾಕಬಾರ್ದು ಅಂತ ಹೇಳಿ. ಬಟ್ ಇಲ್ಲಿ ಬೆಳ್ತಂಗಡಿ ಠಾಣೆಯಲ್ಲಿ ಆರ್ ಟಿ ಐನವರು ಕೊಡ್ತಾ ಇರೋ ಕಾರಣಗಳೇನಪ್ಪಾ ಅಂದ್ರೆ, ನಮಗೆ ಸರ್ಕಾರದ ಇಂತಿಂತ ಇದರ ಅಡಿಯಲ್ಲಿ ನಿರ್ದೇಶನ ಇತ್ತು, ಆ ಕಾರಣಕ್ಕಾಗಿ ನಾವು ಅಳಿಸಿ ಹಾಕಿದ್ದೇವೆ ಎನ್ನುವ ರೀತಿಯಲ್ಲಿ. ಅದೇ ಸಹಜವಾಗಿ ಮೂಡುವಂತ ಪ್ರಶ್ನೆ, ಅದು ಹೇಗೆ ಅಳಿಸಿ ಹಾಕಿದ್ರು ಅಂತ ಹೇಳಿ. ಈಗ ಯಾವುದೋ ಒಂದು ಅನಾಥ ಶವ ಅಂತೇಳಿ ಅವ್ರು ಪಟ್ಟಿ ಮಾಡಿದ್ರು ಅಂತ ಇಟ್ಕೊಳ್ಳಿ. ಎಷ್ಟೋ ಟೈಮ್ ಆದ್ಮೇಲೆ ಅವರ ಕುಟುಂಬಸ್ಥರು ಯಾರೋ ಬಂದು ನಮಗೆ ಅದಕ್ಕೆ ಸಂಬಂಧಪಟ್ಟಾಗ ಮಾಹಿತಿ ಬೇಕು ಅಂತ ಕೇಳಿದ್ರೆ ಮಾಹಿತಿಯನ್ನು ಕೊಡುವ ರೀತಿಯಲ್ಲಿ ದಾಖಲೆ ಇರಬೇಕು. ಅದಕ್ಕೆ ಸಂಬಂಧಪಟ್ಟಾಗ ನಮ್ಮ ಹತ್ರ ದಾಖಲೆನೇ ಇಲ್ಲ ಅಂದಾಗ ಸಹಜವಾಗಿ ಇದು ಹೇಗಾಯ್ತು ಎನ್ನುವಂತ ಪ್ರಶ್ನೆ ಬರುತ್ತೆ. ಆರ್ ಟಿ I D ಸಿಕ್ಕಿರುವಂತ ಮಾಹಿತಿ ಏನಪ್ಪಾ ಅಂದ್ರೆ, ಪೋಸ್ಟ್ ಮಾರ್ಟಮ್ಗೆ ಸಂಬಂಧಪಟ್ಟಂತ ವರದಿ ಇಲ್ಲ ನಮ್ಮ ಹತ್ರ, ಅಥವಾ ಸೂಚನಾ ಫಲಕಗಳನ್ನ ಅಂದ್ರೆ ಕೊಟ್ಟಿರ್ತಾರಲ್ಲ ನೋಡಿ, ಇಂಥವ್ರು ಯಾರಾದ್ರೂ ನಿಮಗೆ ಗೊತ್ತಿದ್ದಾರಾ ಅಂತ ಹೇಳಿ ಎಲ್ಲ ಕಡೆಗಳಲ್ಲಿ ಹೊರಡಿಸಿರ್ತಾರಲ್ಲ, ಅದಕ್ಕೆ ಸಂಬಂಧಪಟ್ಟಂತ ದಾಖಲೆಯೂ ಕೂಡ ನಮ್ಮ ಹತ್ರ ಇಲ್ಲ ಎನ್ನುವ ರೀತಿಯಲ್ಲಿ ಅವರು ಆರ್ ಟಿ I D ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸಾಧಾರಣವಾಗಿ ಆ ರೀತಿಯಾಗಿ ಫೈಲ್ ರೂಪದಲ್ಲಿ ದಾಖಲೆಗಳಿಲ್ಲ ಅಂದ್ರೂ ಕೂಡ ಅದನ್ನ ಡಿಜಿಟಲೀಕರಣ ಮಾಡಬೇಕಾಗತ್ತೆ. ಆದ್ರೆ ಡಿಜಿಟಲ್ ರೂಪದಲ್ಲೂ ಕೂಡ ಯಾವುದೇ ಮಾಹಿತಿಯು ಕೂಡ ಲಭ್ಯ ಆಗಿಲ್ಲ. ನಾನು ಆರೋಪವನ್ನ ಮಾಡ್ತಾ ಇಲ್ಲ, ಬೇಕಂತಲೇ ಅಳಿಸಿ ಹಾಕಿದ್ರು ಎನ್ನುವ ರೀತಿಯಲ್ಲಿ ಹೇಳ್ತಾ ಇಲ್ಲ. ಒಂದು ಸಾರ್ವಜನಿಕವಾಗಿ ಕೇಳಿ ಬರ್ತಿರುವಂತ ಒಂದಷ್ಟು ಪ್ರಶ್ನೆಗಳನ್ನ ಮುಂದಿಡುವಂತ ಕೆಲಸವನ್ನ ಮಾಡ್ತಾ ಇದ್ದೇನೆ. ಹೇಗೆ ಅಳಿಸಿ ಹಾಕಿದ್ರು, ಯಾಕೆ ಅಳಿಸಿ ಹಾಕಿದ್ರು ಎನ್ನುವ ರೀತಿಯಲ್ಲಿ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಇಂಡಿಯಾ ಟುಡೇ ವಾಹಿನಿ ಕೂಡ ವರದಿಯನ್ನ ಪ್ರಸಾರ ಮಾಡಿದೆ. ನೋಡೋಣ ಇದಕ್ಕೆ ಸಂಬಂಧಪಟ್ಟಾಗ ಏನ್ ಬೆಳವಣಿಗೆ ಆಗುತ್ತೆ ಅಂತ ಹೇಳಿ. ಹಾಗೆ ಮತ್ತೊಂದು ವಿಚಾರ ಇದೀಗ ಬಹಳ ದೊಡ್ಡ ಮಟ್ಟಿಗೆ ಸದ್ದು ಮಾಡ್ತಾ ಇದೆ. ಅದೇನಪ್ಪಾ ಅಂದ್ರೆ, ಸಾಕ್ಷಿದಾರ ಅಂತ ಯಾರನ್ನು ಕರಿತಾ ಇದೀವಿ, ಆ ಸಾಕ್ಷಿದಾರನಿಗೆ ಬೆದರಿಕೆಯನ್ನ ಹಾಕಲಾಗಿದೆ ಎನ್ನುವಂತ ಆರೋಪ ಕೇಳಿ ಬಂದಿದೆ. ಎಸ್ ಐ ಟಿಯಲ್ಲಿ ಇರುವಂತ ಮಂಜುನಾಥ್ ಗೌಡ ಎನ್ನುವಂತ ಅಧಿಕಾರಿ ಇಂಥದ್ದೊಂದು ಬೆದರಿಕೆಯನ್ನ ಹಾಕಿದ್ರು ಎನ್ನುವಂತ ಆರೋಪ ಸದ್ಯಕ್ಕೆ ಆರೋಪದ ಹಂತದಲ್ಲಿದೆ. ಸಾಕ್ಷಿದಾರನ ಪರ ವಕೀಲರಾಗಿರುವಂತಹ ಅನನ್ಯ ಗೌಡ ಅನ್ನುವಂಥವ್ರು ಇಮೇಲ್ ಮೂಲಕ ಎಸ್ ಐ ಟಿಗೆ ಒಂದು ದೂರನ್ನ ಕೊಟ್ಟಿದ್ದಾರೆ. ನಮಗೆ ಈ ರೀತಿಯಾಗಿ ಸಾಕ್ಷಿದಾರನಿಗೆ ಬೆದರಿಕೆಯನ್ನ ಹಾಕಲಾಗಿದೆ ಎನ್ನುವ ರೀತಿಯಲ್ಲಿ ನಾನು ವಕೀಲರನ್ನು ಕೂಡ ಸಂಪರ್ಕಿಸಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಅವರು ಈ ಆರೋಪವನ್ನು ನಿರಾಕರಿಸಲಿಲ್ಲ, ಆದರೆ ಪ್ರತಿಕ್ರಿಯೆಗೆ ಅವ್ರು ನಿರಾಕರಿಸಿದ್ರು. ಯಾವುದೇ ರೀತಿಯಲ್ಲೂ ಕೂಡ ಪ್ರತಿಕ್ರಿಯೆ ಕೊಡಲಿಲ್ಲ, ನೋ ಕಮೆಂಟ್ಸ್ ಎನ್ನುವ ರೀತಿಯಲ್ಲಿ. ಆದ್ರೆ ಆರೋಪವನ್ನು ಅವರು ನಿರಾಕರಿಸಲಿಲ್ಲ. ಹೀಗಾಗಿ ಈ ವಿಚಾರವೂ ಕೂಡ ಸ್ವಲ್ಪ ಗಂಭೀರ ರೂಪವನ್ನು ಪಡೆಯುವಂತ ಸಾಧ್ಯತೆ ಇದೆ. ಬ್ಯಾಂಗ್ಳೂರ್ ಪೋಸ್ಟ್ ಇದಕ್ಕೆ ಸಂಬಂಧಪಟ್ಟ ಹಾಗೆ, ವೆಬ್ಸೈಟ್ ಇದಕ್ಕೆ ಸಂಬಂಧಪಟ್ಟ ಹಾಗೆ ವಿಸ್ತೃತವಾದಂತ ವರದಿಯನ್ನ ಬಿತ್ತರಿಸಿದೆ. ಯಾವುದೇ ಅಫಿಷಿಯಲ್ ಕನ್ಫರ್ಮೇಶನ್ ಇರದಂತ ಕಾರಣಕ್ಕಾಗಿ ನಾನು ಅಧಿಕೃತ ಸುದ್ದಿ ಅಂತ ನಾನು ಎಲ್ಲೂ ಕೂಡ ಹೇಳ್ತಾ ಇಲ್ಲ. ಆದ್ರೆ ಒಂದಷ್ಟು ಮಾಹಿತಿ ಅಥವಾ ಆರೋಪಗಳೆಲ್ಲವೂ ಕೂಡ ಕೇಳಿ ಬರ್ತಾ ಇದೆ. ಆ ರೀತಿಯಾಗಿ ಸಾಕ್ಷಿದಾರನಿಗೆ ಬೆದರಿಕೆ ಹಾಕಿದ್ದೇ ಹೌದಾದಲ್ಲಿ ಓರ್ವ ಅಧಿಕಾರಿ, ತೀರಾ ಗಂಭೀರವಾದಂತ ವಿಚಾರ, ಆಗ್ಲೂ ಕೂಡ ಒಂದಷ್ಟು ಪ್ರಶ್ನೆಗಳೆಲ್ಲವೂ ಕೂಡ ಉದ್ಭವ ಆಗುತ್ತೆ. ಸದ್ಯಕ್ಕೆ ಇಷ್ಟು ಬೆಳವಣಿಗೆ, ಕಾದ್ ನೋಡೋಣ, ಕಾರ್ಯಾಚರಣೆ ಆರಂಭ ಆಗುತ್ತೆ ಉಳಿದ ವಿಚಾರವನ್ನ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.